Sakaleshapura ತಾಲೂಕಿನ ವಡೂರು ಗ್ರಾಮದಲ್ಲಿ ಆನೆಗಳ ದಾಂದಲೆ ಹೆಚ್ಚಾಗಿದ್ದು, ಅನೇಕ ದಿನಗಳಿಂದ ಆನೆಗಳು ಇಲ್ಲೇ ಬೀಡು ಬಿಟ್ಟಿವೆ. ಇದರಿಂದಾಗಿ ಗ್ರಾಮಸ್ಥರು ಜೀವ ಭಯದಲ್ಲಿ ಓಡಾಡುವಂತಾಗಿದೆ. ಗದ್ದೆ ತೋಟದ ಕೆಲಸಕ್ಕೆ ಕೂಲಿ ಕಾರ್ಮಿಕರು ಬರುತ್ತಿಲ್ಲ. ಶಾಲಾ ಮಕ್ಕಳಿಗೆ ಸಮಸ್ಯೆಯಾಗುತ್ತಿದೆ. ಅರಣ್ಯ ಇಲಾಖೆಯವರು ಪ್ರತಿದಿನ ಬಂದು ಹೋಗುವುದು ಬಿಟ್ಟರೆ ಆನೆಗಳನ್ನು ಇಲ್ಲಿಂದ ಓಡಿಸುವ ಅಥವಾ ಸ್ಥಳಾಂತರ ಮಾಡುವ ಯಾವುದೇ ಕೆಲಸ ನಡೆದಿಲ್ಲ. ಗ್ರಾಮದ ರಸ್ತೆಯ ಅಕ್ಕಪಕ್ಕದಲ್ಲಿ ಮರಗಿಡ ಗಂಟಿಗಳು ತುಂಬಿಕೊಂಡಿದ್ದು, ಓಡಾಡುವ ಸಾರ್ವಜನಿಕರಿಗೆ ರಸ್ತೆಯು ಸರಿಯಾಗಿ ಕಾಣುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅರಣ್ಯ ಇಲಾಖೆ, ಗ್ರಾಮ ಪಂಚಾಯಿತಿಯ ಗಮನಕ್ಕೆ ತಂದರೂ ಯಾವುದೇ ಪರಿಹಾರಗಳು ದೊರೆಯುತ್ತಿಲ್ಲ. ಯಾವುದೇ ಅಧಿಕಾರಿಗಳು ಬಂದರೂ ಅನುದಾನವಿಲ್ಲ ಎಂದು ಸಬೂಬು ಹೇಳುತ್ತಾರೆ. ಸಣ್ಣ ಸಣ್ಣ ಕೆಲಸ ಮಾಡಲು ಅನುದಾನವಿಲ್ಲದಿದ್ದರೆ ಆನೆ ಸಮಸ್ಯೆಗಳನ್ನು ಬಗೆಹರಿಸುವರೆ? ಅರಣ್ಯ ಇಲಾಖೆ ಮತ್ತು ಸರ್ಕಾರ ರೈತರ ಜೀವನದೊಂದಿಗೆ ಆಟವಾಡುತ್ತಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪ್ರತಿ ದಿವಸ 100 ಎಕರೆ ಜಮೀನಿದೆ, ಗದ್ದೆ. ಪ್ರತಿ ರೈತರುಗಳು ಇಲ್ಲೇ ಓಡಾಡಬೇಕು. ಎಷ್ಟೋ ಸಲ ಅರ್ಜಿ ಹಾಕಿದ್ದೀವಿ. ಅದ್ರ ಬಗ್ಗೆ ಅಧಿಕಾರಿಗಳು ಇಲ್ಲಿ ತಲೆನೇ ಕೆಡಿಸ್ಕೊತಾ ಇಲ್ಲ. ಇಲ್ಲಿ ನಾವು ತಿರ್ಗಾಡೋಕ್ಕೆ ಅದ್ರ ಭಯ ಆಗ್ತಾ ಇದೆ. ದಿವಸ ಬೆಳಿಗ್ಗೆ ನೋಡಿ, ಇವತ್ತು ಇಲ್ಲೇ ಆನೆ ಹೋಗಿದೆ. ಮನೆ ಹತ್ರ ಎಲ್ಲ ಎಲ್ಲ ಹಾಳು ಮಾಡಿದೆ. ಜನಗಳು ತಿರ್ಗಾಡೋಕ್ಕಾಗಲ್ಲ, ಬೈಕ್ ಹೋದ್ರೆ ವೆಹಿಕಲ್ ಕಾಣಕ್ಕಿಲ್ಲ. ಅಧಿಕಾರಿಗಳು ಇದ್ರ ಬಗ್ಗೆ ಬಂದು ಗಮನನೇ ಹರಿಸ್ತಾ ಇಲ್ಲ.